ಚೆನ್ನಮ್ಮ, ಅಳ್ಬೇಡ, ಸುಮ್ಮನೆರಮ್ಮ. ಎಲ್ಲದಕ್ಕೂ ಒಂದು ಪರಿಹಾರ ಇದ್ದೇ ಇರ್ತದೆ. ದೊಡ್ಡನೆ, ಏನಪ್ಪ ಮಾಡೋದು?
ನನಗೇನು ತಿಳಿದಪ್ಪ, ಅವಳ್ದೇನು ಇದು ಹೊಸ್ತಾ? ಅವಳಿಂದ ನಾನು ನೆಮ್ಮದಿಯಾಗಿದ್ದಿದ್ದೇ ಇಲ್ಲ. ಅವಳು ಕಟ್ಕೊಂಡಾಗಿದ್ದ ಇದೇ ಗೋಳು ನಂಕ. ಏನನ ಒಂದೊಂದು ಅಥವಾ ತೆಗಿತಾನೇ ಇರ್ತಾಳೆ, ತೆಗಿತಾನೇ ಇರ್ತಾಳೆ.
ಏನಮ್ಮ ಚೆನ್ನಮ್ಮ, ಏನೋ ಒಂದು ನಿರ್ಧಾರ ಮಾಡಿಬಿಡ್ಬೇಕಮ್ಮ. ಸುಮ್ಮನೆ ಯಾಕೋ ಮುನ್ಸ್ಕೊ ಬೇಜಾರಾಗಿ ಹೋಗೈತೆ ನಂಗೆ. ಹೇಳಿ ಹೇಳಿ ಹೇಳಿ.
ಏನು ಮಾಡ್ಬೇಕಂತಿದ್ದೀರಣ್ಣ? ನನ್ನ ಮನೆಗಂತೂ ನಾನು ಕರ್ಕೊಂಡು ಹೋಗೋಕ್ಕಾಗಲ್ಲಣ್ಣ. ಆ ರಂಗನಾಯಕಿ ಕೈ ಉಳ್ಕ ಹಾವು ಮುಂಗ್ಸಿದ್ದಂಗೆ ದಿನ ಒತ್ತುಟ್ಟಿದ್ರೆ ಒತ್ತು ಮುಳುಗಿದ್ರೆ ಜಗಳ. ನನ್ನ ಕೈಲಿ ಆಗಲ್ಲಣ್ಣ. ಏನೋ ನಾವು ತಿಂತಿರೋ ಉಣ್ತಿರೋ ನೆಮ್ಮದಿ ಆಗಿದ್ದೀರಿ. ಆ ನೆಮ್ಮದಿನ ಹಾಳು ಮಾಡ್ಕೊಳಕ ನಂಗಿಷ್ಟ ಇಲ್ಲ.
ಅತ್ತೆ.
ಏನಾದಡನೆ ಹೇಳ.
ನಾನು ಇನ್ನೊಂದು ಮದುವೆ ಆಗಬೇಕು ಅಂತಿದ್ದೀನಿ ಅತ್ತೆ. ಹಂಗಾರೆ ನಾ ಬುದ್ಧಿ ಕಲ್ತ್ಕೊಂಡು ಎಲ್ಲರ ಜೊತೆಗೆ ಹೊಂದ್ಕೊಂಡಿರ್ತಾಳೇನೋ.
ಅಲ್ಲೋ, ಮದುವೆ ಅಂತಂದ್ರೆ ನಿಮ್ಮ ಮಕ್ಕಳಾಟ ಅಂತ ಅನ್ಕೊಂಡಿದ್ದೀನಾ? ಹಾಂ, ಅವಳನ್ನ ಕಳ್ಸೋದು?
ಇಲ್ಲೇ ಇರ್ತಾಳೆ ಬಿಡು ಅವಳು ಆರಾಮ್ಗ, ಎಲ್ಲೂ ಹೋಗೋದು ಬೇಡ. ಅವಳಿಗೆ ಬುದ್ಧಿ ಕಲಿಸ್ಬೇಕು ಅಂತಂದರೆ ನಾನು ಈ ಕೆಲಸ ಮಾಡಬೇಕತ್ತೆ. ನೀನು ನಾವು ಒಪ್ಕತ್ತೆ?
ಏಯ್, ಬಾಯ್ ಮುಚ್ಕೊಂಡು ಹೋಗ್ಬೇಕು ನೀನು. ಮದುವೆಗಿದ್ವೆ ಆಗೋ ಕತೆ ಇಲ್ಲ. ನೀನು ಮದುವೆ ಆಗ್ತೀನಿ ಅಂತಂದರೆ ನಾನು ಈ ಊರಾಗ ಇರೋದೇ ಇಲ್ಲ, ಎಲ್ಲ ದೇಶಾಂತರ ಹೊರಟೋಗ್ಬಿಡ್ತೀನಿ. ನೆಮ್ಮದಿಯಾಗಿದ್ಬಿಡು ನೀನು ಇನ್ನೊಂದು ಮದುವೆ ಮಾಡಿಕೊಂಡು. ನನ್ನ ಕೈಲಿ ಆಗಲ್ಲಪ್ಪ, ನಾನು ಇರೋದನ್ನ ಹೇಳ್ತಾ ಇದ್ದೀನಿ. ನನ್ನ ತಲೆಗೆ ಸಾಕು ಎರಡೆರಡು ಮದುವೆ. ನಿಮ್ಗೆಲ್ಲ ಎರಡು ಮದುವೆ ಅಂತ ಕನಸ ಕೂಡ ಕಾಣಬೇಡ್ರಿ.
ನೋಡತ್ತೆ, ನಮ್ಮಪ್ಪ ನಿಂಗೆ ಹೇಳ್ತಾನೆ, ನೀನು ನನಗೆ ಹೇಳ್ತೆ, ಯಾರೂ ಒಪ್ತಾನೆ ಇಲ್ಲ.
ಅಲ್ಲೋ, ಇವಾಗ ಎರಡನೇ ಮದುವೆ ಆಗುವಂಥ ಅವಶ್ಯಕತೆ ಏನಾದೆ ಅನ್ಕ? ಹಾಂ, ಏನದು ಹೇಳು.
ನಂಗೆ ಗಂಡು ಮಗು ಬೇಕತ್ತೆ, ಅದಕ್ಕೆ ನಾನು ಎರಡನೇ ಮದುವೆ ಆಗಬೇಕು. ನನಗೂ ಎಲ್ಲರಂಗೆ ಗಂಡು ಮಗು ಬೇಕು. ಆವತ್ತು ಹೇಳಿದ್ ನಾವು ಆಪ್ರೇಷನ್ ಮಾಡೋಗೆ ಬೇಡ ಬೇಡ ಅಂತ, ನೀನೇ ಮಾಡಿದ ಕೆಲಸ. ಇನ್ನೊಂದು ಹೆಣ್ಮಗು ಆದರೆ ಏನು ಮಾಡ್ತೀರ ಅಂತ. ನೀನು ನಮ್ಮ ಅಪ್ಪನ ಒಪ್ಸತ್ತೆ, ನಿನ್ನ ಕಾಲ್ ಕನ ಬೀಳ್ತೀನತ್ತೆ. ಅವಳ ಹತ್ರ ನಾನು ನೆಮ್ಮದಿಯಾಗೇ ಇಲ್ಲ ಅತ್ತೆ. ನಿಮ್ಮ ಹತ್ರ ಎಲ್ಲ ಹೇಳ್ಕೊಳಕ್ಕಾಗಲ್ಲ ನನ್ನ ಕಷ್ಟನ, ಅರ್ಥ ಮಾಡ್ಕೊಬೇಕು ನೀವು. ಅದೇ ಅವನು ಏನು ಹೇಳ್ತಾ ಇರೋ ತಿಳಿದ?
ಲೇ, ಎದ್ದೇಳ ಮೇಲಕ್ಕೆ, ಲೇ ಎದ್ದೇಳ ಮೇಲಕ್ಕೆ ಹೋಗು, ಅದೇನೋ ಕೆಲಸ ನೋಡೋಗು.
ಪೋ, ಅವನು ಏನು ಹೇಳ್ತಾವನ್ ತಿಳಿದ ನಿಂಗ?
ಎತ್ತು ಬಂದ್ರೆ ಬೀಳ್ತಾವ ನಿಂಗೆ ಗೇಟ್ಗಳು.
ಲೇ, ಎದ್ದೇಳ ಮೇಲಕ್ಕೆ ನೀನು, ಎದ್ದೇಳ.
ಅಯ್ಯಯ್ಯ, ಏನು ಅವನು ಏನು ಹೇಳ್ತಾವನ್ ತಿಳಿದ ಪಾಪ?
ನೀನು ಹೇಳೋದು ಬೇಡ, ನಾವು ಕೇಳಿಸ್ಕೊಳೋದು ಬೇಡ. ಎದ್ದೇಳು, ಎದ್ದೇಳ್ಬಿಡು ನೀನು ಶಿಕೋನೆ.
ಮೋ ಗುಂಡಣ್ಣಮ್ಮ, ಅಮ್ಮ ಅಪ್ಪ, ನೀವೇನು ನೀವು ಕಿವಿಗೆ ಕೇಳಿಸಲ್ಲ ನಿಂಕ ನಾನು ಏನು ಹೇಳ್ತಾ ಇದ್ದೀನಿ ಅಂತ?
ನೋಡುವ, ನೀನೇನು ಹೇಳೋದು ಬೇಕಾಗಿಲ್ಲ, ಆಯ್ತಾ? ಎದ್ದೇಳ ಮೇಲಕ್ಕೆ, ಎದ್ದೇಳು.
ನಾನು ಹೇಳ್ತೀನಿ, ಹ್ಞೂ ನಾನು ಹೇಳ್ಬೇಕು, ನಾನು ಹೇಳೇ ಹೇಳ್ತೀನಿ. ಹ್ಞೂ ಚೆನ್ನದೆ, ಅವನು ಏನು ಹೇಳ್ತಾ ಅಂತ ಹೇಳ್ದ?
ಏಯ್, ಅಲ್ಲಿ ಸುಟ್ಕೊಂಡು ಎತ್ಕೊಂಬೋಗಿಲ್ಲ ಅಂಬುಜಿ, ಹೋಗಿ ಹಾಕ್ತೀನಿ ನೋಡಿ. ಇಲ್ಲಿಂದ ತೆಗೆದು ಆ ಗುಂಡು ಮೇಲೆ ಟಂಗ್ ಅನ್ಬಿಡ್ಬೇಕು.
ಹ್ಞೂ ಆಗ್ತೀಯ ಅನ್ನು. ಓ, ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಅದಕ್ಕೆ ಹೋದ್ರಂತೆ, ಹಂಗಾಯ್ತು ನಿನ್ನ ಕತೆ. ಏನು ಚೆನ್ನತ್ತೆ ಚೆನ್ನತ್ತೆ?
ಥೋ ಇವನ. ಲೇ, ಎದ್ದೇಳ ಮೇಲ್ಕ, ಎದ್ದೇಳ ಮೇಲ್ಕೆ.
ಮೊನ್ನೆ ಇವನು ಅಲ್ಲೇ ರೂಮಾಗ ಮಲ್ಕೊಳಕ್ ಹೋದ್ರೆ.
ಅಯ್ಯಯ್ಯೋ.
ಇವನಿಗೇನು ಮಾಡೋಕ್ಕೇನು ಕೆಲಸ ಇಲ್ಲ ಅಲ್ಲೇ ಅಂಬುಜಿ.
ಶಿಕೋನೆ ಎದ್ದೇಳ.
ದಬಾಡ್ ಅಂತ ಒದ್ಬಿಟ್ಟವಳೆ. ಹ್ಞೂ, ನಾನು ಏನಪ್ಪ ಇದು ಹಿಂಗೆ ಅಂತ ಹೋಗಿ ನೋಡಿದ್ರೆ ಒದ್ಬಿಟ್ಟವಳೆ, ಇವನು ಬಿದ್ದೋಗ್ಬಿಟ್ಟವನೆ. ಲೇ ಯಾಕೆ ಅಂತಂದ್ರೆ ಇವನೇನ್ಕ ನಾನು ರೂಮಾಗ ಬರೋದು ಬರ್ಕೊಡ್ದು ಅಂತ ಅಂದ್ಬಿಟ್ಟು ದಬಾರ್ ಅಂತ ಒದ್ಬಿಟ್ಟದೆ ಅವಳು. ಹಾಂ, ಇವನು ಯಾರು ಕೂಡ ಹೇಳ್ಬೇಡ ಯಾರು ಕೂಡ ಹೇಳ್ಬೇಡ ಅಂತ ಹೇಳ್ತಾವನೆ ಇವನು.
ಲೇ ಯಾವಾಗ?
ಏ ಮೊನ್ನೆ ಮೊನ್ನೆ ಮೊನ್ನೆ. ಹ್ಞೂ
ಶಿಕೋನೆ, ಸುಮ್ಮನೆ ಇರಬೇಕು, ಅವೆಲ್ಲ ಮಾತಾಡ್ಕೊಡ್ದು ನೀನು. ಒಬ್ಬರು ಗಂಡ ಹೆಂಡತಿ ಇಷ್ಟನೇ ಇನ್ನೊಬ್ರು ಮಾತಾಡ್ಕೊಡ್ದು ತಪ್ಪದು. ಅವ್ರ ಗಂಡ ಹೆಂಡತಿ ಇಷ್ಟ. ಇವಾಗ ನಿಮ್ಮ ಅಮ್ಮನ ನಾನು ಎಲ್ಲಿ ಕನ ಹೋಗ್ಲಿ ಫೋನ್ ಮಾಡಿ ತಲೆ ತಿಂತಾಳೆ. ನಾನು ಯಾರು ಕೂಡ ಹೇಳ್ಕೊಂತೀನಾ? ಯಾಕೆ ಹೇಳೋ, ನಾನು ಮಾಡ್ಕೊಂಡಿರೋ ಹಣೆ ಬರ ನಾನೇ ಅನ್ಭೋಗಿಸ್ಬೇಕು.
ಯಾಕಪ್ಪ ಯಾಕೆ ಹೇಳು? ಇವಾಗ ನನ್ನ ಸುದ್ದಿ ಯಾಕ? ನಿನ್ನ ಮಗನ ಜೀವನ ಹಾಳಾಗ್ತದೆ, ಅವನ ಬಗ್ಗೆ ಮಾತಾಡು. ನನ್ನ ಸುದ್ದಿ ಕಟ್ಕೊಂಡು ನಿಂಗೇನಾಗ್ಬೇಕು?
ಅಯ್ಯೋ ಅಂಬುಜಿ, ನೀನ್ಯಾಕ ಕುಂಬಳಕಾಯಿ ಕಾಳ ಅಂದ್ರೆ ಯಾಕೆ ಮುರ್ಕೊಂಡು ನೋಡ್ಕೊಂತೀಯಾ? ಹಾಂ, ನಾನು ಇದ್ದಿದ್ದು ಹೇಳ್ತಾ ಇರೋದು, ಅವ್ನ ತಿಳುವಳಿಕೆ ಹೇಳ್ತಾ ಇದ್ದೀನಿ. ಇವಾಗ ನೀನು ಎಷ್ಟು ಕಷ್ಟ ಕೊಡ್ತೀಯ ನಂಕ, ಎಲ್ಲಕ್ಕೂ ಹೋಗಂಗಿಲ್ಲ. ಈ ಫೋನಿಗೆ ಬಂದ್ಬಿಟ್ಟು ತಲ್ಕಾಯಿ ತಿಂತೀಯ ನಂಕ. ಫೋನಾಗ ನಾನು ಸ್ವಿಚ್ ಆಫ್ ಮಾಡಿಲ್ಲ ಅಂತಂದರೆ ಇನ್ನೇನಿಲ್ಲ ನಿನ್ನ ಕತೆ.
ಅಯ್ಯೋ ನನಗನ್ನು ನನ್ನ ಇಷ್ಟ. ಹಾಂ, ನನಗನ್ನು ಫೋನ್ ಮಾಡ್ತೀನಿ, ಪಕ್ಕದ ಮನೆ ಅನ್ಕೊ ಫೋನ್ ಮಾಡಕತ್ತ ನಾನು.
ಅಯ್ಯ, ನಮ್ಮ ಪಕ್ಕದ ಮನೆಗೆ ಯಾರು ಇಲ್ಲ. ಹ್ಞೂ, ಆ ಜಯಮ್ಮನ್ಕ ಗಣ್ಣಿಲ್ಲ.
ಕೂತ್ಕೊಳ್ಳ ನೀನು ಬಾಯ್ ಮುಚ್ಕೊಂಡ. ಅಣ್ಣ ಏನು ಮಾಡೋದು? ಅವನೇನೋ ಗಂಡು ಮಗು ಬೇಕು ಅಂತ ಅವನೇ, ಇನ್ನೊಂದು ಮದುವೆ ಅಂತ ಅವನೇ.
ಅವ್ರು ಆಡ್ದಂಗೆಲ್ಲ ಆಡೋಕ್ಕಾಗಲ್ಲಮ್ಮ ನಾವು. ಹ್ಞೂ, ಅವ್ರು ಆಡ್ದಂಗೆ ಆಡೋಕ್ಕಾಗಲ್ಲ. ಗಂಡು ಮಗುನೂ ಇಲ್ಲ, ಯಾವುದೂ ಇಲ್ಲ. ಇರೋರೇ ಗಂಡು ಮಕ್ಕಳು, ಆ ಎರಡು ಮಕ್ಕಳೇ ಇವನ್ಕ ಗಂಡು ಮಕ್ಕಳು. ಅವ್ರು ಆಡ್ದಂಗೆಲ್ಲ ಆಡಿದ್ರೆ ಅಷ್ಟೇ ಇನ್ನಮ್ಮ ನಗುಬಾಟ್ಲಾತ್ತೀರ ಅಷ್ಟೇ ಜನಗಳ ಹತ್ರ. ನಾವು ಎಷ್ಟೋ ಬಿಂಕಗ ಇದ್ದೀರಿ ನಾವು. ಇವಾಗ ಸರೋಜಮ್ಮನ ಕತೆ ಏನು ಮಾಡೋದಂತಮ್ಮ?
ನನಗೆ ಏನು ತಿಳಿದಣ್ಣ, ನೀನು ಏನು ನಿರ್ಧಾರ ತಕೊಂತೀಯೋ ಅದೇ ನಿರ್ಧಾರನೇ. ನನಗೂ ಬೇಜಾರಾಗ್ಬಿಟ್ಟದಣ್ಣ ಇವ್ರು ಕೇಳಿ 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 ಕೇಳಿ. ಹ್ಞೂ, ಆ ಮಕ್ಕಳು ಫೋನ್ ಮಾಡ್ತಾರೆ, ಅಜ್ಜಿ ಅಮ್ಮನ ತಲೆ ಬಾಚಲ್ಲ, ಊಟಕ್ಕಿಕ್ಕಲ್ಲ, ಏನನ್ನ ಕೇಳಿದ್ರೆ ಬೈತಾಳೆ ಅಂತ ಹೇಳ್ತಾರೆ. ಇನ್ನು ಮಕ್ಕಳಿಗೂ ಗಂಡಂಗೂ ಬೇಡ ಅಂದಮೇಲೆ ಅವಳದು ಒಂದು ಜನ್ಮನೇನಣ್ಣ? ಹಾಂ, ಮಕ್ಕಳಿಗೋಸ್ಕರ ಗಂಡ ಕಟ್ಕೊಂಡಿರೋ ಗಂಡಗೋಸ್ಕರ ಬದುಕೋದು ಒಂದು ಹೆಣ್ಣು, ಅವ್ರಿಗೆ ಬೇಡ. ಇನ್ನು ಇವಳಿಂದ ಏನು ಕಣ ಬದುಕಿ ಪ್ರಯೋಜನ? ಹಾಂ
ಅಪ್ಪ ಎಲ್ಲನೋ ಕಳ್ಳಿ ದುಡ್ಡು ಕೊಟ್ಬಿಡಪ್ಪ, ಅವಳೇನೋ ನೋಡ್ಕೊಂಡಿರ್ಬೇಕಂತೆ. ಹ್ಞೂ, ದುಡ್ಡು ಕೊಡು.
ಲೈ ಬಾಯ್ ಮುಚ್ಚು, ಯಾವ ದುಡ್ಡು ಬೇಡ, ಬಾಯ್ ಮುಚ್ಚು, ಯಾವ ದುಡ್ಡು ಕೊಡೋದು ಬೇಡ, ಬೇಕಾಗಿಲ್ಲ, ಹಾಗೆ ಬಿದ್ದಿರ್ಲಿ ಅವಳು. ಒಂದೇ ಒಂದು ರೂಪಾಯಿ ಕೊಡಬೇಡ ಅವಳ್ಕ, ಒಂದೇ ಒಂದು ರೂಪಾಯಿ ಕೊಡಬೇಡ. ಹೌದು, ಯಾಕೆ ಚೆನ್ನಾಗೇ ಇದ್ಲಲ್ಲ, ಏನಾಯ್ತು ಇವಳು ಕತ್ಗೆ?
ಅಯ್ಯೋ, ಊರಾಗ ಹೆಂಗಸ್ರೆಲ್ಲನೂ ಒಂದು ಹತ್ತು ಹತ್ತು ಜನ ಗುಂಪು ಮಾಡ್ಕೊಂಡು ಈ ಅರವತ್ತೈದು ಸಾವಿರ ಲೋನ್ ತಕಂತವ್ರಮ್ಮ. ಈ ಅಂಬುಜಿಗೆ ಹೆಂಗೋ ತಿಳಿದ್ಬಿಟ್ಟದೆ, ಇವಳು ಹೋಗಿ ಅಲ್ಲಿ ಕುತ್ಕೊಂಡಿದ್ಲಂತೆ ಲೋನ್ ಬೇಕು ಅಂತ, ಇವಳು ಬಂದು ಬೈದ್ಲು. ಅದೇ ಒಂದು ನೋಡಮ್ಮ. ಹ್ಞೂ, ಇವಾಗ ಲೋನು ಅವಳು ಎತ್ಕೊಬೇಕು ಅಂತಂದರೆ ಯಾರನ್ನ ಇವಾಗ ಮನೆಗೆ ಗಂಡಸ್ರು ಹೋಗಿ ಸೈನ್ ಹಾಕಬೇಕು.
ಹ್ಞೂ, ಸೈನ್ ಹಾಕ್ಬೇಕು, ಇಲ್ಲಾಂದ್ರೆ ಕೊಡಲ್ಲ. ನಮ್ಮೂರಾಗು ನಡೆಸ್ತಾವ್ರಿ ಈ ಸಂಘಗಳು.
ಅದಕ್ಕೆ ಬಂತು ನೋಡಮ್ಮ ಜಗಳ. ಹ್ಞೂ, ಯಾರು ಚೈನ್ ಹಾಕಲ್ಲ ಅಂತಂದ್ರು ಅದಕ್ಕೆ ಅವಳಿಗೆ ಕೋಪ ಬಂದ್ಬಿಡ್ತು.
ಅಲ್ಲಕ್ಕೆ ಸಂಘಗಳಿಗೆ ಸಂಘ ಯಾಕೆ ಇವಳಿಗೆ ಏನಕ್ಕೆ ಬೇಕು? ಹಾಂ, ಇವಳು ಪಾಡಿಗೆ ಇವಳು ಮನೆಗೆ ಇರ್ತೀರಾ, ಏನಕ್ಕೆ ಬೇಕು ಹೇಳು. ಅಣ್ಣ ದೊಡ್ಡಂತ ನನ್ನ ಮದುವೆ ಮಾಡ್ಬಿಡು, ಮಾಡ್ಬಿಡೋಣ, ಹಂಗನ ಬುದ್ಧಿ ಬರ್ತದೆ ನೋಡೋಣ ಅವಳ್ಕ.
ಇಲ್ಲಮ್ಮ, ನಂಗೆ ಇಷ್ಟ ಇಲ್ಲಮ್ಮ. ಇಲ್ಲ, ನಂಗೆ ಇಷ್ಟ ಇಲ್ಲ ಮದುವೆ ಮಾಡೋದೆಲ್ಲನೂ ನಂಗೆ ಇಷ್ಟ ಇಲ್ಲ.
ಮತ್ತೆ ಇನ್ನೇನು ಮಾಡ್ತೀಯಣ್ಣ, ಇನ್ನೇನು ಮಾಡ್ತೀಯ ಹೇಳು. ನಮ್ಮ ಅಮ್ಮನ ಬಂದವಳೆ ಊರಿಂದ, ಏನ ಎತ್ತೋ ಮಾತಾಡ್ಸೋಣಪ್ಪ. ಆಚೆಗೆ ಕುತ್ಕೊಂಡವಳೆ, ಆಚೆಗೆ ಕುತ್ಕೊಂಡವಳೆ, ಎದ್ದು ಬಂದಿಲ್ಲ ಒಳಕ. ನನ್ನ ನಿರ್ಧಾರ ಇಷ್ಟೇ ಅಣ್ಣ, ಇಷ್ಟೇ. ದೊಡ್ಡವನ್ಕ ನನ್ನ ಮದುವೆ ಮಾಡ್ಬಿಡು, ಅವನ ಆಸೆ ಹಂಗೆ ಗಂಡು ಮಗುನ ಆತದೆ, ಮನೆಗೆ ಎಲ್ಲರೂ ನೆಮ್ಮದಿಯಾಗೂ ಇರ್ತಾರೆ.
ಅಲ್ಲಮ್ಮ, ಮದುವೆ ಅಂತಂದ್ರೆ ಏನು ಮಕ್ಕಳಾಟ ಅನ್ಕೊಂಡಿದ್ದೀಯನಮ್ಮ ಚೆನ್ನಮ್ಮ? ಹಾಂ, ಮದುವೆ ಆಗಿ ಅವನಿಗೆ ಇಬ್ಬರು ಮಕ್ಕಳವ್ರ, ತಿರ್ಗಾ ಮದುವೆ ಅಂತಂದ್ರೆ ಏನು? ಏನು ಪ್ರಪಂಚದಾಗ ಯಾರು ಹೆಣ್ಮಕ್ಳು ಎತ್ತಿಲ್ಲ? ಅವ್ರೇನು ಜೀವನ ಮಾಡ್ತಾ ಇಲ್ಲ? ಏನು ಗಂಡು ಮಕ್ಳಿದ್ರೇನ? ಹಾಂ, ಇದು ಬಿಟ್ಟು ಬೇರೆ ಏನನ್ನ ಹೇಳಮ್ಮ, ನಾನು ಇದಕ್ಕೆ ಒಪ್ಪಲ್ಲ, ಒಪ್ಪಲಾರೆ ನಾನು.
ಲೇ ಸರೋಜಿ, ಲೇ
ಆಗ ಬಂದ್ಲು. ಹ್ಞೂ, ಸೂರ್ಪನಕ್ಕಿ ಇವಳು, ರಾವಣ ಸೂರ್ ತಂಗಿ ಸೂರ್ಪನಕ್ಕಿ ಇವಳು, ಅಂತಿಂತ ಸೂರ್ಪನಕ್ಕಿ ಅಲ್ಲ.
ಏಯ್, ಸುಮ್ಮನೆ ಇರಬೇಕು.
ಏನಮ್ಮ ಇವಾಗ ನಿಂಕ ದುಡ್ಡು ಬೇಕೋ ಕಟ್ಕೊಂಡಿರೋ ಗಂಡು ಬೇಕೇ? ನಿಂಕ ದುಡ್ಡು ಬೇಕೋ ಇಲ್ಲ ಕಟ್ಕೊಂಡಿರೋ ಗಂಡು ನೀನು ಹೊಟ್ಟೆ ಹುಟ್ಟಿರೋ ಮಕ್ಕಳು ಬೇಕೋ? ನಿಂಗೆ ಯಾವ್ದು ಹೆಚ್ಚು ಹೇಳ್ಬಿಡು, ಎರಡರಾಗ ಯಾವ್ದನ್ನ ಒಂದು ನಾಯಕ ಮಾಡ್ಕ.
ಅವಳು ದುಡ್ಡೇ ಬೇಕು ಅಂತಾಳೆ, ಅವಳಿಗೆ ದುಡ್ಡೇ ಮುಖ್ಯ. ಹ್ಞೂ, ಗಂಡು ಬೇಡ ಮಕ್ಕಳು ಬೇಡ. ಅಲ್ಲೇನೆ ಪ್ಲಾಸ್ಟಿಕ್ ಸಾಮಾನುಗಳೇನೋ ಬಂದಿದ್ನ ಹೆಂಗೆ?
ಲೇ ಚಿಕ್ಕೋನೆ, ಅವ್ರ ಅಮ್ಮನ ಏನೋ ಮಾತಾಡ್ತಾವಳೆ, ಸುಮ್ಮನೆ ಇರ.
ಚಿತ್ರಂಗಿ ಮುಂಡೆ ಅಂತಿಂತ ಮುಂಡೆ ಎಲ್ಲ ಇವಳು ಹೊಟ್ಟೆ ಹುಟ್ಟೋಗ, ಇವಳಿಂದ ಮನೆಗೆ ಯಾಕೂ ನೆಮ್ಮದಿನೇ ಇಲ್ಲ. ಅಲ್ವಾ? ಹಂಗಂದ್ರೆ ಹೆಂಗರ್ಥ? ಕಟ್ಕೊಂಡಿರೋ ಗಂಡ ಬೇಕಾ, ಮಕ್ಕಳು ಬೇಕಾ, ದುಡ್ಡು ಬೇಕಾ ಅಂತಂದ್ರೆ ಏನು ಅದಕ್ಕೆ ಅರ್ಥ? ಇವಾಗ ನೀನು ಏನಕ್ಕೆ ಈ ಚೇಷ್ಟೆಗೆ ಮಾಡ್ತಾ ಇದೀಯ ಅನ್ನೋದು ನಮ್ಗೆ ಅರ್ಥ ಆಗ್ಬೇಕಲ್ಲ. ನಾನು ಹೇಳಿದ್ನಲ್ಲ ದುಡ್ಡು ಬೇಕು ನಂಗೆ ಅಂತ, ದುಡ್ಡು ಏನಕ್ಕೆ ಬೇಕು ಅಂತೇಳು. ನಂಕ ಒಂದು ಲಕ್ಷ ರೂಪಾಯಿ ದುಡ್ಡು ಬೇಕಮ್ಮ, ದುಡ್ಡು ಬೇಕು. ಆ ಒಂದು ಲಕ್ಷ ರೂಪಾಯಿ ಕೊಟ್ಬಿಟ್ರೆ ನಾನು ನೀವೆಲ್ಲ ಹೇಳ್ದಂಗೆ ಕೇಳ್ತೀನಿ. ಕಾರಣ ಬೇಕಲ್ಲ, ಕಾರಣ ಬೇಕಲ್ಲ.
ಚೆನ್ನಮ್ಮ, ಅದೇನೋ ಮಾತಾಡಮ್ಮ. ಅದೇನೋ ಹೇಳ್ತಾರಲ್ಲ, ಹಾವು ಸಾಯಲ್ಲ ಕೋಲು ಮುರಿಯಲ್ಲ ಅಂತ, ನಮಗೊಂದು ನಾಚಿಕೆಡು.
ಐ ನಾಚಿಕೆಗೇಡ ಅಲ್ದಿರ ಏನು ಇಂಥ ಕಿತ್ತೋದಳು ನಿಕ್ಕೊಂಡು ಮನೆಗ? ಯಾಕತ್ತೆ ಯಾಕೆ ಹೇಳು? ಏನು ನಾನೇನ ಮಾಡ್ದ ನಿನ್ನ ಸುದ್ದಿ ಕೇಳೋಣ ಬನ್ನ? ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯ ನೀವು? ನಿಧಾನವಾಗಿ ಮಾತಾಡೇ, ನಿಧಾನವಾಗಿ ಮಾತಾಡೋ.
ಮುಂದುವರಿಯುವುದು.